ರೀ ರೀ ಪಾರ್ಥು ಹೇಗಿದ್ದಾನೆ ರೀ? ಪಾಪಗೇನು ಆಗಿಲ್ಲಲ್ಲ? ನನ್ನ ಪಾರ್ಥು ಚೆನ್ನಾಗಿದ್ದಾನಲ್ಲ, ಅವನಿಗೇನಾದರೂ ಆಗೈತೇನ್ರಿ? ಇದಕ್ಕೆಲ್ಲ ಕಾರಣ ನಾನೇ. ನನ್ನ ಸಂಸಾರನ ನನ್ನ ಕೈಯಾರೆ ನಾನೇ ಹಾಳು ಮಾಡ್ಕೊಂತಿದ್ದೀನಲ್ಲ. ನಾನೊಂದು ಸ್ವಲ್ಪ ಹೊತ್ತು ನೆಟ್ಟು ಕುತ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಕುತ್ಕೋಬೇಕಾದ್ರೆ ವೇಲೆಲ್ಲ ನೋಡ್ಕೊಂಡು ಕುತ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಪಾಪ ಹೆಂಗೈತೇನ್ರಿ? ನನಗೆ ಆದಂಗೆ ಏನಾದರೂ ನಿಮ್ಗೆಲ್ಲರಿಗೂ ಪೆಟ್ಟಾಗೈತಾ?
ನೋಡು ಗಂಗಾ, ನಾನು ಪಾಪು ಆರಾಮಾಗಿದ್ದೀವಿ, ಏನಾಗಿಲ್ಲ, ಅವ್ನು ಚೆನ್ನಾಗೇ ಇದ್ದಾನೆ. ಅಮ್ಮ ನೋಡ್ಕೊಂಡು ಹೋಗೋಕೆ ಬಂದಿದ್ದರು, ಎಲ್ಲೂ ಹೋಗಿಲ್ಲ. ನಾ ಹಿರಿಯೂರಲ್ಲಿ ನಮಗೆ ರಿಲೇಷನ್ ಮನೆ ಇದೆಯಲ್ಲ, ಅವ್ರ ಮನೇಲೇ ಇದ್ದಾರೆ. ಊರಿಗೆ ಹೋಗಿ ಅಂದರೂ ಕೂಡ ಹೋಗಿಲ್ಲ. ನೀನು ಇನ್ನೊಂದು ಸರಿ ನೋಡಿಕೊಂಡು ಊರಿಗೆ ಹೋಗ್ತೀವಂತ ಇಲ್ಲೇ ಇದ್ದಾರೆ. ಇನ್ನೇನು ಈಗ ತಿಂಡಿ ತಿನ್ಕೊಂಡು ಬರ್ತಾರೆ, ನೀನೇನು ಯೋಚನೆ ಮಾಡಬೇಡ. ಪಾರ್ಥು ತುಂಬ ಚೆನ್ನಾಗಿದ್ದಾನೆ ನೋಡು, ನಾನು ಚೆನ್ನಾಗಿದ್ದೀನಿ.
ಹೋಗ್ಲಿ ಬಿಡಿ, ನೀವಿಬ್ಬರಾದರೂ ಚೆನ್ನಾಗಿದ್ದೀರಲ್ವ? ನನಗೇನಾದರೂ ಆಗಲಿ, ನೀವಿಬ್ಬರು ಚೆನ್ನಾಗಿರ್ಬೇಕಷ್ಟೇ.
ಹುಚ್ಚುಚ್ಚಾಗಿ ಮಾತಾಡಬೇಡ ಗಂಗಾ. ನಾವು ಚೆನ್ನಾಗಿದ್ದು ನೀನು ಚೆನ್ನಾಗಿಲ್ಲ ಅಂದರೆ ಅದೇಗೆ ನಾವು ಸಂತೋಷವಾಗಿರ್ತೀವಿ? ಏನಾಗಿಲ್ಲ ಅಂತ ನೀನು ಸಂತೋಷ ಪಡೋದ್ರಲ್ಲಿ ಸರಿ, ಆದರೆ ನಿನ್ಗೆ ಹಿಂಗಾಗಿರೋದಕ್ಕೆ ನಾನು ಎಷ್ಟು ದುಃಖ ಪಡ್ತಿದ್ದೀನಿ ಅನ್ನೋದು ನಿನಗೆ ಗೊತ್ತಾಗ್ತಿದೆಯಾ? ನಮಗೇನು ಆಗಿಲ್ಲ ಅಂತ ಎಷ್ಟು ನಿನಗೆ ನಿರಾಳ ಆಗೈತೆ ನೋಡು. ಆದರೆ ನಿನ್ಗೆ ಹಿಂಗಾತಲ್ಲಪ್ಪ ದೇವ್ರೇ, ಅದೇನಾದರೂ ಆಗೋದು ನನಗಾದರೂ ಆಗಬಾರ್ದಿತ್ತ ಅಂತ ಈಗ ನನಗೆ ಅನ್ನಿಸ್ತಿದೆ.
ಚೀಚಿ ಬಿಡ್ತು ಅನ್ರಿ, ಅಂತ ಆಸೆ ಯಾಕೆ ನಿಮಗೆ? ನಿಮ್ಮಿಬ್ಬರಿಗೂ ಏನೂ ಆಗಿಲ್ಲಲ್ಲ, ಅದೇನಾದರೂ ಆಗಿರಲಿ, ನಾನು ಅನುಭವಿಸ್ತೀನಿ.
ನನ್ನ ಜೀವನದಲ್ಲೇ ಯಾಕೆ ಹಿಂಗಾಗ್ತಿದೆ ಅಂತ ಒಂದು ಗೊತ್ತಾಗ್ತಿಲ್ಲ ಗಂಗಾ.
ಯಾಕ್ರಿ ಬೇಜಾರು ಮಾಡ್ಕೊಂಡಿದ್ದೀರಾ?
ಏನೂ ಇಲ್ಲ, ಜೀವನದಲ್ಲಿ ಒಂದೊಂದು ಸರಿ ಎಂಥ ಸಂದರ್ಭ ಬರುತ್ತೆ ಅಂದರೆ ಒಂದು ಒಂದೊಂದು ವಿಚಾರಕ್ಕೆ ಖುಷಿ ಆಗ್ತಾ ಇರುತ್ತೆ, ಆದರೆ ಒಂದೊಂದು ಪರಿಸ್ಥಿತಿ ನೆನೆಸ್ಕೊಂಡ್ರೆ ದುಃಖ ಆಗುತ್ತೆ. ಆಗಿನ ಪರಿಸ್ಥಿತಿ ಯಾವುದನ್ನ ತಗೋಬೇಕು ಅಂತಲೇ ಗೊತ್ತಾಗಲ್ಲ. ಏನು ಒಂದು ಕಡೆ ಖುಷಿ ಪಡಬೇಕಾ ಇಲ್ಲ ಇನ್ನೊಂದು ಕಡೆ ದುಃಖ ಪಡಬೇಕಾ ಅಂತ. ದೇವ್ರು ಇಂಥ ಪರಿಸ್ಥಿತಿಗಳು ನಮಗೆ ಯಾಕೆ ಕೊಡ್ತಾನೆ ಅಂತ ಅನಿಸುತ್ತೆ ಗಂಗಾ.
ಯಾಕ್ರಿ, ಏನಾಯ್ತ್ರಿ?
ಪುನಿ, ಸೌಮ್ಯ, ರೂಪ ಜರ್ಮನಿಯಿಂದ ಬಂದಿದ್ದಾರೆ ಕಣೆ. ಅತ್ತೆ ಮಾವ ಫೋನ್ ಮಾಡಿದರು
ಹೌದೇನ್ರಿ? ಸೌಮ್ಯ ಬಂದಿದ್ದಾಳ?
ಕಣೆ, ಇವತ್ತು ಬಂದಿದ್ದಾರೆ, ಬೆಳಿಗ್ಗೆ ಮನೆಗೆ ಹೋಗಿರ್ತಾರೆ. ಅದಕ್ಕೆ ಅತ್ತೆ ಎಲ್ಲರೂ ಬನ್ನಿ ಅಂತ ನೆನ್ನೆನೇ ಫೋನ್ ಮಾಡಿದ್ರು, ಅಮ್ಮಂಗೂ ಫೋನ್ ಮಾಡಿದ್ರಂತೆ.
ನಿಜವಾಗೂ ನನಗಂತೂ ಖುಷಿ ಆಯ್ತು ರೀ. ಆದರೆ ನನ್ನ ಹಣೆ ಬರ ನೋಡಿ, ಎದ್ದೋಗಿ ಸೌಮ್ಯನ ಮಾತಾಡ್ಸೋಣ ಅಂತಂದ್ರೂ ನನ್ನ ಕೈಲಿ ಆಗ್ತಿಲ್ಲ. ನಾನು ಇನ್ನೂ ಎಷ್ಟು ದಿನ ಇದೇ ಥರ ಮಲ್ಕೊಂಡಿರ್ಬೇಕಂತ್ರಿ?
ನೀನು ಹೀಗೆ ಬೆಡ್ ರೆಸ್ಟಲ್ಲೇ ಇರಬೇಕು ಕಣೆ. ನಿನಗೆ ಬೆನ್ನು ಮೂಳೆಗಲ್ವಾ ನೋವಾಗಿರೋದು, ನೀನು ಎದ್ದು ಓಡಾಡಿದ್ರೆ ಅದೇನಾದರೂ ಸ್ವಲ್ಪ ಆಚೆ ಈಚೆ ಆದರೂ ನೀನು ಮತ್ತೆ ಲೈಫ್ ಲಾಂಗ್ ನೀನು ಹೀಗೆ ಇರಬೇಕಾಗುತ್ತೆ. ಅದಕ್ಕೆ ಅವ್ರು ಎಷ್ಟು ದಿನ ಹೇಳ್ತಾರೋ ಅಷ್ಟು ದಿನ ಬೆಡ್ ರೆಸ್ಟ್ ತಗೋಬೇಕು ಕಣೆ.
ಅಯ್ಯೋ ದೇವರೇ, ನನಗೆ ಯಾಕಪ್ಪ ಇಂಥ ಕಷ್ಟ ಕೊಟ್ಟೆ? ನಾನು ಏನಪ್ಪ ಪಾಪ ಮಾಡಿದ್ದೆ? ಇಂಥ ಕಷ್ಟ ಯಾರಿಗೂ ಬರಬೇಡ ಬಿಡು, ಹೋಗಲಿ. ನೀವಿಬ್ಬರು ಚೆನ್ನಾಗಿದ್ದೀರಲ್ಲ, ನಿಮ್ಮಿಬ್ಬರಲ್ಲಿ ಯಾರಾದರೂ ಹಿಂಗೆ ಮಲ್ಕೊಂಡಿದ್ರೆ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ನಾನು ಹ್ಞೂ ನನಗಾಗಿದೆಯಲ್ಲ, ಎಷ್ಟಾದರೂ ಪರವಾಗಿಲ್ಲ, ನಾನು ತಡ್ಕೋತೀನಿ. ಅಯ್ಯೋ ಪಾಪ, ಅತ್ತೆ ಮಾವಂಗೆ ಸೌಮ್ಯ ನೋಡಬೇಕು ಅಂತ ಇತ್ತೇನೋ, ಕಳ್ಸೋದಲ್ವೇನ್ರಿ?
ಗೊತ್ತಿಲ್ಲ ಕಣೆ, ಬರಲಿರು, ಹೋಗ್ತಾರೇನೋ ಕೇಳ್ತೀನಿ, ಹೋಗೋದಾದರೆ ಕಳಿಸ್ಕೊಡ್ತೀನಿ.
ಎಲ್ಗಪ್ಪ ನಾವು ಹೋದ್ರೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಿದ್ಯಾ? ಎಲ್ಲಿ ಕಳಿಸ್ಕೊಡ್ತೀನಿ ಅಂತ ಇಬ್ರು ಗಂಡ ಹೆಂಡತಿ ಮಾತಾಡ್ತಿದ್ರಲ್ಲ, ಏನಮ್ಮ ಗಂಗಾ?
ಏನೂ ಇಲ್ಲ ಅತ್ತೆ, ನೀವು ಬಂದರೆ ಎದ್ದು ಕೂತ್ಕೊಂಡು ಮಾತಾಡ್ಸೋಕ್ಕೂ ಆಗ್ತಿಲ್ಲಲ್ಲ ಅತ್ತೆ. ಈ ಸ್ಥಿತಿಗೆ ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ ಅತ್ತೆ.
ಯಾಕೆ ಅನ್ಕೊಂತೀಯಮ್ಮ, ನೀನೇನು ಬೇಕು ಅಂತ ಹಿಂಗೆ ಮಾಡ್ಕೊಂಡಿದ್ದೆ? ಏನೋ ಆಗೈತೆ, ನಾ ಅದಾಗೋದನ್ನ ನಾವೇನು ತಡಿಯೋಕ್ಕಾಗ್ತಿತ್ತೇನು? ಯಾವಾಗ ಏನಾಗಬೇಕೋ ನಾವು ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಅದು ಅದೇ ಆಗುತ್ತೆ. ಅದು ವಿಧಿ ಬರಹ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಯಾಕೆ ನೀನು ಇದನ್ನು ಮಾಡ್ತೀಯ? ಜೀವನದಾಗ ಏನೇ ಕಷ್ಟ ನಷ್ಟ ಬಂದರೂ ನಾವೇ ಅನುಭವಿಸ್ಬೇಕು. ಇದೊಂದು ಕಷ್ಟ ಅನ್ಕೊಂಬನ.
ಇವತ್ತು ಸೌಮ್ಯ ಬಂದಿದ್ದಾಳಂತಲ್ವಾ ಅತ್ತೆ, ಎರಡು ವರ್ಷದಿಂದ ಕಾತ್ಕೊಂಡಿದ್ದೀರಾ, ಯಾಕೆ ಹೋಗ್ಬಾರ್ದು? ಅದ್ರ ಬಗ್ಗೆನೇ ನಾನು ರವಿ ಮಾತಾಡ್ತಿದ್ವಿ. ನೀವು ಹೋಗಿ ಬನ್ನಿ ಅತ್ತೆ. ಆದರೆ ಇಲ್ಲಿನ ವಿಚಾರ ಎಲ್ಲ ಏನು ಹೇಳ್ಬೇಡಿ. ಎಲ್ಲಿ ಹೋಗಿದ್ದಾರೆ ಅಂದರೆ ಎಲ್ಲೋ ಹೊರಗೆ ಹೋಗಿದ್ದಾರೆ, ಊರಲ್ಲಿ ಇಲ್ಲ ಅಂತ ಹೇಳಿ.
ಹಂಗೆ ಹೆಂಗಮ್ಮ ಹೇಳೋಕ್ಕಾಗುತ್ತೆ? ನಾವು ಅಲ್ಲಿ ಹೋಗಿ ಎಷ್ಟೇ ಹೇಳ್ಬಾರ್ದು ಅಂದ್ರೂ ಈ ಕಡೆ ನಿನ್ನ ಮೇಲೆ ದಿಗಿಲಿದ್ದು ನಾವು ಎಲ್ಲಾದರೂ ಬಾಯಿ ಬಿಟ್ಬಿಟ್ರೆ ಸುಮ್ಮನೆ ಯಾಕಮ್ಮ? ಈಗಷ್ಟೇ ಹುಷಾರಾಗಿ ಬತ್ತಾವಳೆ ಸೌಮ್ಯ, ಅವಳಿಗೆ ಇವಷ್ಟು ಹೇಳಿ ಸುಮ್ಮನೆ ಅದೊಂದು ತಲೆನೋವಾಗೋದು ಬೇಡ, ಅದಕ್ಕೆ ಹೋಗೋದೇ ಬೇಡ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟೆ ಹೋಗೋಣ ಬಿಡಮ್ಮ.
ಹ್ಞೂ ಕಣಮ್ಮ, ನಿಮ್ಮ ಮಾಮ ಹೇಳೋದು ಕೇಳು, ಸುಮ್ಮನಿರು. ಇವಾಗ ಪಾಪನ ಬಿಟ್ಟು ನಾವೆಲ್ಲೂ ಹೋಗಂಗಿಲ್ಲ. ಮಗಳು ನೋಡ್ಕೊಂಬಕ್ಕೆ ಗನ್ವಾಗ ಇದ್ದಾರೆ. ಎರಡು ವರ್ಷ ನಾವೇ ನೋಡ್ಕೊಂಡಿದ್ವೇನು, ಅವಳ ಗಂಡನೇ ಸಾಕು ನೋಡ್ಕೊಂಬಕ್ಕೆ. ನೀನು ಹುಷಾರಾಗು ಮೊದಲು. ಇವತ್ತಲ್ಲ ನಾಳೆಗೆ ಎತ್ತಾಗ ಹೋಗಲ್ಲ. ಬಂದಳು ಇನ್ನೆಲ್ಗೆ ಹೋಗ್ತಾಳೆ, ಅಲ್ಲೇ ಇರ್ತಾಳೆ ಊರಾಗೆ. ನೋಡ್ಕೊಂಬತ್ತೀವಿ ಹೇಳು. ನೀನು ಮೊದಲು ಹುಷಾರಾಗತ್ ಕಲ್ಕ. ಪಾಪನ ಬಗ್ಗೆ ನೀನು ಯೋಚನೆ ಮಾಡಬೇಡ. ಹಾಸ್ಪಿಟ್ಲಾಗ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದು ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೋ ಅವಾಗ ಕರ್ಕೊಂಬರವಿ.
ಸರಿ ಅಮ್ಮ, ಆಯಿತು. ಸರಿ, ಹೋಗಿ ಬರಂಗಿದ್ರೆ ನೀವು ಹೋಗಿ ಬರ್ರಿ, ಸೌಮ್ಯನ ನೋಡ್ಕೊಂಬರ್ರಿ. ಆದರೆ ಇದ್ರ ಬಗ್ಗೆ ಎಲ್ಲ ಗೊತ್ತಾಗೋದು ಬೇಡ ಅಂತ ಅಷ್ಟೇ. ನಮಗೂ ಗೊತ್ತಪ್ಪ, ಅದಕ್ಕೇ ಹೋಗೋದೇ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಹಂಗೂ ಬೇಕಾದ್ರೂ ಹೋಗ್ಬೇಕನ್ಸಿದ್ರೆ ಗಂಗಾ ಮನೆಗೆ ಬಂದಾಗ ನೋಡೋಣ ಬಿಡಪ್ಪ. ನಾವಿನ್ನು ಬರ್ತೀವಪ್ಪ, ಇನ್ನೂ ಎರಡು ದಿನ ಇಲ್ಲೇ ಇರಬೇಕು ಅಂತಾರೆ. ಪಾಪ ಇನ್ನು ಕರ್ಕೊಂಡು ಹೋಗ್ತೀವಿ. ಇಲ್ಲಿ ಇನ್ನೇನು ಮಾಡೋಣ ಹೇಳು, ಜಾಸ್ತಿ ದಿನ ಹಾಸ್ಪಿಟ್ಲಾಗ ಇಕ್ಕೆಮಲ್ಲ.
ಅತ್ತೆ, ಪಾಪು ಹುಷಾರು. ಪಾರ್ತು ಅಜ್ಜಿ ಹೇಳ್ದಂಗೆ ಕೇಳಬೇಕು, ಅಜ್ಜಿ ಹತ್ರ ಆಟ ಮಾಡಬಾರ್ದು.
ಸರಿ ಅಮ್ಮ, ನೀನ್ ಬೇಗ ಹುಷಾರಾಗಿ ಬಾ ಅಮ್ಮ.
ಹ್ಞೂ, ನಾನು ಅಪ್ಪ ಬೇಗ ಹುಷಾರಾಗಿ ಬರ್ತೀವಿ. ನೀನು ಅಜ್ಜಿ ತಾತ ಹೇಳ್ದಂಗೆ ಕೇಳಬೇಕು. ಹಬ್ಬ ಆಗಿರೋದಕ್ಕೆ ಆಯಿಂಟ್ಮೆಂಟ್ ಹಚ್ಚಿಸ್ಕೋಬೇಕು. ಹ್ಞೂ ಹ್ಞೂ ಸಿಸ್ವರ್ಕೇನು ಹೋಗಬೇಡ ನಾನು ಬರೋವರೆಗೂ.
ಸರಿ ಅಮ್ಮ, ನೀನ್ ಬೇಗ ಮನೆಗೆ ಬಾಲಮ್ಮ.
ಅಪ್ಪ, ನಿನಗೋಸ್ಕರನಾದ್ರೂ ಎದ್ದು ಓಡಾಡಬೇಕು. ಹಿಂಗೆ ಮನಿಕೊಂಡಿದ್ರೆ ನನಗೇನು ಗೊತ್ತಾಗ್ತಿಲ್ಲ, ಏನು ತೋಚ್ತಿಲ್ಲ. ಯಾವಾಗೂ ಗಲಿಬಿಲಿ ಓಡಾಡ್ಕೊಂಡಿದ್ದರ್ಗೆ ಹಿಂಗೆ ಮಂಚದ ಮೇಲೆ ಮನಿಕೊಂಡು ಬೇರೊಬ್ಬರ ಕೈಲೇ ಕೆಲಸ ಮಾಡಿಸ್ಕೋಬೇಕು. ಇವಾಗ ನನ್ನ ಕೆಲಸ ಎಲ್ಲ ಬೇರೆಯವ್ರು ಮಾಡ್ಬೇಕಂದ್ರೆ ನನಗೆ ಹಿಂಸೆ ಆಗ್ತೈತಪ್ಪ. ಇಂಥ ಜೀವನ ಯಾಕೆ ಬೇಕು ಅಂತ. ಹ್ಞೂ, ಯಾಕಾದರೂ ಇಂಥ ಶಿಕ್ಷೆಗಳು ಕೊಡ್ತಾನೆ ಏನೋ ದೇವರು. ಒಂದೇ ತಗೆ ಇದ್ದು ಬೇರೆಯವ್ರ ಕೆಲಸ ಮಾಡಿಸ್ಕೊಂಬಂಗೆ.
ಯಾಕೆ ಮಾತಾಡ್ತೀಯ ಗಂಗಾ? ನಿಂದೇನೇ ಕೆಲಸ ಇದ್ದರೂ ನಾನೇ ಮಾಡ್ತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು.
ಯಾಕಂಗೆ ಮಾತಾಡ್ತೀಯ ಗಂಗಾ? ಯಾಕೆ ನಾವ್ಯಾರು ಇಲ್ವೇನು? ಏನು ಬೇರೆಯವ್ರಿಗೆ ಕೆಲಸ ಮಾಡ್ತೀವೇನು? ನಮ್ಮ ಸೊಸೆಗೆ ತಾನೇ ಕೆಲಸ ಮಾಡೋದು, ನೀನೇನು ಯೋಚನೆ ಮಾಡಬೇಡ.
ನೋಡಮ್ಮ, ನೀನೇನು ಯೋಚನೆ ಮಾಡಬೇಡ. ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೋ ಅವಾಗ ಕರ್ಕೊಂಬರವಿ, ಏನು ಯೋಚನೆ ಮಾಡಬೇಡ, ನಾವೆಲ್ಲರೂ ನೋಡ್ಕೊಂಬನಿ. ಸರಿಯಪ್ಪ, ಆಯಿತು.
ನೋಡ್ತೀವಿ ಕಣ, ಬಸ್ ಬರ್ತೈತೆ.
ಸರಿಯಮ್ಮ, ಹಾಗೆ ಮಾಡಿರಿ. ಪಾಪ ಹುಷಾರು, ದಿನ ಫೋನ್ ಮಾಡ್ತಿರ್ತೀನಿ.
ಬಾಯ್ ಬಾಯ್ ಪಾಪ.
ಬಾಯ್ ಪಾರ್ತು. ಹೆಂಗಿದ್ಯಮ್ಮ ಗಂಗಾ? ನೋಡಮ್ಮ ನನ್ನ ಸ್ಥಿತಿನ, ಎದ್ದಾಳಕ್ಕಾಗ್ದಂಗೆ, ಮಿಸ್ಕಾಡಕ್ಕಾಗ್ದಂಗೆ, ಪಕ್ಕಕ್ಕೆ ತಿರಿಕೆಮಕ್ಕೂ ಬರ್ದಕ್ಕಾಗ್ದಂಥ ಸ್ಥಿತಿಯಾಗಿದ್ದೀನಿ ನೋಡಮ್ಮ ನನ್ನ ಸ್ಥಿತಿನ.
ನೀನು ಪದೇ ಪದೇ ಈ ಥರ ಮಾತಾಡಿ ಮನ್ಸಿಗೆ ನೋವು ಮಾಡ್ಕೋಬೇಡ ಕಣೆ. ಏನು ನೀನೇನು ಯಾವಾಗೂ ಇದೇ ಸ್ಥಿತಿಯಾಗಿರಲ್ಲ. ಒಂದು ಮೂರು ತಿಂಗಳು ಹಿಂಗಿರ್ಬೇಕಂತ ಹೇಳ್ಯಾರ, ಆಮೇಲೆ ಸರಿ ಆಗುತ್ತೆ ಅಂತ. ನೀನು ಪದೇ ಪದೇ ಅದನ್ನೇ ಮನ್ಸಾಗ ಇಕ್ಕೊಂಡು ಈ ಸ್ಥಿತಿಗೆ ಬಂದೆ ಈ ಸ್ಥಿತಿಗೆ ಬಂದೆ ಅಂತ ಯಾಕೆ ಕೊರಗ್ತೀಯ? ಈಗ ನೋಡು, ಯಾರೂ ಇಲ್ಲ ಅಂದರೆ ಸುಮ್ಮನೆ ಇರ್ತಾಳೋ ರಮೇಶ. ಹಿಂಗೆ ಯಾರನ್ನ ಬಂದರೆ ಸಾಕು, ನನ್ಗೆ ಹಿಂಗಾತು ಹಿಂಗಾತು ಅಂತ ಕೊರಗ್ತಾಳೆ. ನಿನ್ನ ತಂಗಿಗೆ ನೀನೇ ಒಂದು ಸ್ವಲ್ಪ ಬುದ್ಧಿ ಹೇಳೋ ರಮೇಶ. ಕೊಳ್ರಿ, ಮಾಮ ಬರಲಿಲ್ಲೇನು?
ರಾತ್ರಿ ಊರಿಗೆ ಹೋಗಿದ್ವಪ್ಪ, ಇಲ್ಲೇ ಎಲ್ಲರೂ ಓಸಳಿ ಎಲ್ಲಿರೋದು, ಬೇರೆಯವ್ರ ಮನೆಗೆ ಎಲ್ಲರೂ ಎಲ್ಲಿರೋಕ್ಕಾಗುತ್ತೆ ಅಂತ. ಅದಕ್ಕೆ ನಿಮ್ಮ ಮಾಮನ್ನ ಊರಾಗೆ ಬಿಟ್ಟು ಬಂದ್ವಿ. ಇನ್ನೇನು ಡಿಸ್ಚಾರ್ಜ್ ಮಾಡಿಸಿ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀವಿ ಕಣೋ, ಕಳಿಸ್ಕೊಡ್ರವಿ.
ಇಲ್ಲ ಅತ್ತೆ, ನಾನು ಗಂಗನ ಎಲ್ಲೂ ಕಳಿಸ್ಕೊಡಲ್ಲ.
ಅಣ್ಣ, ನೀವು ಹೆಂಗೆ ನೋಡ್ಕೋತೀರಾ? ನಾವಿಬ್ಬರು ಹೆಂಗಸ್ರಿದ್ದೀವಿ, ನಾವು ನೋಡ್ಕೊಂತೀವಿ. ಅತ್ತಿಗೆ ನೋಡ್ಕೊಂಬದು ಕಷ್ಟ ಆಗುತ್ತಣ್ಣ. ಪಾಪ ಬೇರೆ ಇರ್ತಾನೆ, ದೊಡ್ಡಮ್ಮನ ಕೈಲೇ ಎಲ್ಲ ಮಾಡೋಕ್ಕಾಗಲ್ಲ. ಅಡುಗೆ ಮಾಡೋದು, ಅದಕ್ಕೆ ಕೆಲಸ ನೋಡ್ಕೊಳ್ಳೋದು, ಪಾಪನ ರೆಡಿ ಮಾಡೋದು ಅವೆಲ್ಲ ಆಗಲ್ಲ ಅಣ್ಣ. ನಾವು ಇರ್ತೀವಲ್ಲ, ನಮಗೇನು ಮಾಡೋಕ್ಕೆ ಮನೆ ಕೆಲಸ ಇಲ್ಲ, ನಾವು ನೋಡ್ಕೊಂತೀವಿ. ಡಿಸ್ಚಾರ್ಜ್ ಆಗ್ತಿದ್ದಂಗೆ ಕಳಿಸ್ಕೊಡೋಣ.
ಹ್ಞೂ ಬಾವ, ಡಿಸ್ಚಾರ್ಜ್ ಆಗ್ತಿದ್ದಂಗೆ ನಾವು ಗಂಗನ್ನ ಕರ್ಕೊಂಡು ಹೋಗ್ತೀವಿ ನಮ್ಮ ಮನೆಗೆ. ಇಲ್ಲ ಕಣೋ ರಮೇಶ, ನೀನು ಏನಾನ ಅನ್ಕ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನೇ ನೋಡ್ಕೊಂತೀನಿ. ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ, ನಾನು ಎಲ್ಲಿಗೂ ಕಳಿಸಲ್ಲ. ಕ ಇಂಥ ಕಷ್ಟ ಕಾಲದಾಗೆ ತವ್ರ ಮನೆಗೆ ಕಳಿಸಿ ನಾವು ಹೆಂಗೆ ನೆಮ್ಮದಿಗಿರೋಕ್ಕಾಗುತ್ತೆ? ಕಷ್ಟನೋ ಸುಖನೋ ಇಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ, ಇಷ್ಟಪಟ್ಟು ಜೀವನ ನಡೆಸ್ತಿದ್ದೀವಿ, ನಾವು ಕಷ್ಟದಲ್ಲೂ ಸುಖವಾಗೇ ಇದ್ದೀವಿ. ಇದನ್ನು ಏನು ನಾನೇನು ಕಷ್ಟ ಅಂತ ಅನ್ಕೊಂಬಲ್ಲ. ಹೆಂಡ್ತಿ ಜೊತೆಗೆ ಇನ್ನೂ ಹೊಂದ್ಕೊಂಡು ಹೋಗೋಕ್ಕೆ ಇದೊಂದು ಅವಕಾಶ ಅಂತ ತಿಳ್ಕೊತೀನಿ.
ಅಪ್ಪ ರವಿ, ನಿಮ್ಮ ಅಮ್ಮನ ಕೈಲೂ ಆಗಲ್ಲ, ಅದಕ್ಕೆ ಯಾಕೆ ಸುಮ್ಮನೆ ಗಂಡ್ಮಕ್ಳು ಕಷ್ಟಪಡ್ತೀರಾ? ಅದಕ್ಕೆ ನಾವಿದ್ದೀವಿ, ಕಳಿಸ್ಕೊಡು. ಇಲ್ಲಿ ಇನ್ನೇನು ಯಾರು, ನಿನ್ನ ತಂಗಿನೇ ತಾನೆ, ನಿನ್ನ ತಂಗಿ ಎಲ್ಲ ನೋಡ್ಕೊಂತಾಳೆ. ಅವಳಿಗೇನು ಮಕ್ಕಳ ಮರಿನಾ ಇಲ್ವೇ ಮನೆಗೆ? ಹ್ಞೂ, ಅವಳಿಗೇನು ಮಕ್ಕಳಿಲ್ಲ ಮರಿ ಇಲ್ಲ, ನೀನು ನೋಡ್ಕೊಂತಾಳೆ ಹೇಳು. ನಾನು ಇರ್ತೀನಿ, ನಾನು ಎತ್ತೋದು ಇಳಿಸೋದು ಅದೆಲ್ಲ ನೋಡ್ಕೊಂತೀನಿ, ಕಳಿಸು.
ಅತ್ತೆ, ನೀವು ಈ ಥರ ಮಾತಾಡೋದು ನನಗೆ ಯಾಕೋ ಸರಿ ಕಾಣ್ತಿಲ್ಲ ಅತ್ತೆ.
ಅಲ್ಲಮ್ಮ, ಯಾಕಮ್ಮ ಹಂಗೆ ಮಾತಾಡ್ತೀಯಾ? ಪಾಪ ಏನು ಮಾಡ್ಯಾಳಮ್ಮ ಪ್ರೇಮ ಹಂಗೆ ಮಾತಾಡ್ತೀಯ? ಅವಳೇನು ಬೇಕಂತ ಏನಾನ ಮಕ್ಕಳಾಗಿಲ್ಲ ಅಂತ ಏನಾನ ಮಕ್ಕಳಾಗ್ದಂಗೆ ಏನಾನ ಇದನ್ನ ಮಾಡ್ಕೊಂಡಾಳೆ? ನೀನು ಇಂಥವೆಲ್ಲ ಮಾತಾಡೋದು ತಪ್ಪಮ್ಮ. ನಾನು ಏನು ಅನ್ನೆ, ಅವಳಿಗೇನು ಮಕ್ಕಳು ಮರಿ ಇಲ್ಲ, ಒಬ್ಳೆ ಅಲ್ವೇ ಮನೆಗೆ ಇನ್ನೇನು ಮಾಡಿಕೊಂಡು ಉಣ್ಕೊಂಡು ತಿಂಬೋದಲ್ವೇ, ನೀನು ನೋಡ್ಕೊಂಬಕ್ಕಾಗಲ್ವೇ ಅಂತ ಹೇಳ್ತಿದ್ದೀನಿ. ನಾನು ಇನ್ಯಾತು ಬ್ಯಾರೇದು ಹೇಳಿಲ್ವೇ ಗಂಗಾ? ಆದರೂ ನೀನು ಮಾತಾಡಿದ ರೀತಿ ಸರಿ ಇಲ್ಲಮ್ಮ. ನೀನು ಈ ಥರ ಎಲ್ಲ ಮಾತಾಡಿದ್ರೆ ನಾನು ನಿನ್ನ ಮೇಲೆ ನಿನ್ನ ಹತ್ರ ಮಾತಾಡೋದೇ ಇಲ್ಲ. ನೀನು ಮಾತಾಡೋ ಮಾತು ನಿನಗೆ ಸರಿ ಅನ್ನಿಸ್ಬೋದು, ಆದರೆ ಬೇರೆಯವ್ರಿಗೆ ಅದೊಂಥರ ಚುಚ್ಚು ಮಾತು ಥರ ಕಾಣಿಸುತ್ತೆ. ಕಾಣಿಸೋದಲ್ಲ, ನೀನು ಮಾತಾಡ್ತಿರೋದು ಚುಚ್ಚು ಮಾತು, ಅಂಗ್ಸ ಮಾತು. ನೀನು ಇಂಥ ಮಾತುಗಳು ಇನ್ನೊಬ್ಬರು ಗುಂಡಿಗೆ ನೋವಿಸುತ್ತೆ, ಎದೆಗೆ ಚುಚ್ಚುದಂಗೆ ಆಗುತ್ತೆ ನೀನು ಈ ಥರ ಮಾತಾಡಿದ್ರೆ. ಈ ಥರ ಎಲ್ಲ ಮಾತಾಡಬೇಡಮ್ಮ. ಸರಿ ಕಣೆ, ನಾನು ಯಾತು ಮಾತಾಡಲ್ಲ. ಡಿಸ್ಚಾರ್ಜ್ ಆಗ್ತಿದ್ದಂಗೆ ನಮ್ಮೂರಿಗೆ ಬಾ. ವಿಚಾರದಾಗ ನಾನೇನು ನಿರ್ಧಾರ ತಗೊಂಬಕ್ಕಾಗಲ್ಲಮ್ಮ, ನಮ್ಮ ಅಯ್ಯಪ್ಪ ಹೆಂಗೆ ಹೇಳುತ್ತೋ ಹಂಗೆ.
ಕೇಳಿದ್ನಲ್ಲ ಅತ್ತೆ, ರಮೇಶ ಇವಾಗ ಹೇಳ್ತೀನಿ ಕೇಳೋ. ನಾನು ಅವಳನ್ನ ಹುಷಾರಿಲ್ಲ ಅಂತ ತವ್ರ ಮನೆಗೆ ಕಳಿಸ್ಕೊಡಲ್ಲ. ಎಷ್ಟೇ ಕಷ್ಟ ಆದರೂ ನಾನೇ ನೋಡ್ಕೊಂತೀನಿ. ಇದ್ರ ಇದ್ರ ಬಗ್ಗೆ ನೀವು ಏನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನೇ ನೋಡ್ಕೊಂತೀನಿ.
ಎಷ್ಟೇ ಕಷ್ಟ ಆದರೂ ಬೇಕಾದ್ರೆ ಒಬ್ರು ಕೆಲ್ಸದವ್ರು ನಿಂತ್ಕೊಂಡಾದ್ರೂ ನಮ್ಮ ಮನೆಗೆ ನೋಡ್ಕೊತೀವಿ, ಎಲ್ಗೂ ಕಳಿಸಲ್ಲ. ಬೇಕಾದರೆ ನೀವೇ ಬಂದು ಅವಾಗವಾಗ ನೋಡ್ಕೊಂಡು ಹೋಗ್ರಿ. ಸರಿ ಬಿಡು ಬಾವ, ನೀನು ಇಷ್ಟೊಂದೆಲ್ಲ ಹೇಳಿದ್ಮೇಲೆ ಒತ್ತಾಯ ಮಾಡೋದು ಸರಿ ಇರಲ್ಲ. ಹಂಗಾರೆ ನಾವು ಹೋಗಿ ಬರಲಾ? ಹಾಸ್ಪಿಟ್ಲಿಗೆ ಭಾಳ ಹೊತ್ತು ಬಿಡಲ್ಲ. ಸರಿ ಆಯ್ತು ಹೇಳು, ಡಿಸ್ಚಾರ್ಜ್ ಯಾವಾಗ ಮಾಡ್ತಾರೆ ಅಂತ ಹೇಳ್ತೀನಿ, ಯಾವಾಗ ಬರುವಿರಂತ್ರಿ. ಇವಾಗ ಇಲ್ಲಿದ್ದು ಯಾರು ಏನು ಮಾಡೋದಿಲ್ಲ.
ಸರಿ ಅಮ್ಮ ಗಂಗ, ಬರ್ತೀವಾ? ಹ್ಞೂ ಸರಿ ಅಮ್ಮ, ನೀನೊಂದು ಸ್ವಲ್ಪ ಮಾತು ಇಡ್ತಿದಾಗ ಇಡ್ತಿದಾಗ ಇಟ್ಕೊಂಡು ಮಾತಾಡು, ಹೆಂಗಂದ್ರೆ ಹಂಗೆ ಮಾತಾಡಬೇಡ. ಆತೇಳೆ, ಎಲ್ಲರಿಗೂ ಬರೀ ನಾನು ಮಾತಾಡೋ ಮಾತಿನ ಮೇಲೆ ಇರ್ತೈತೇನೀಗ. ಹಾಂ, ಬರೇ ನನ್ನ ಮೇಲೆ ಕಣ್ಣು. ಅದಕ್ಕೆ ನಾನು ಇನ್ನು ಬರ್ತೀನಿ ಅದಕ್ಕೆ. ಹ್ಞೂ ಆಯಿತು ಪ್ರೇಮ, ಅಮ್ಮನ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಆ ಮಾತು ಒಂದು ಸ್ವಲ್ಪ ಹಂಗೇನೆ ಹೊರಟು ಸ್ವಭಾವ ಎಲ್ಲನೂ ಎಷ್ಟು ಹೇಳಿರೋ ಅರ್ಥ ಮಾಡ್ಕೊಂಬಲ್ಲ, ನೀನೇನು ಅಂದ್ಕೋಬೇಡ. ಸರಿ ಅದಕ್ಕೆ, ಈಗ ಮಾತೆಲ್ಲ ಯಾಕೆ, ನೀವು ಫಸ್ಟ್ ಹುಷಾರಾಗಿ. ಆಯಿತು ಪ್ರೇಮ.
ಸರಿ ಕಣೆ, ಈ ಥರ ಯಾರಾದರೂ ಬಂದರೆ ಬರೀ ಮಾತಾಡ್ತಾನೇ ಇರ್ತೀಯ. ಹ್ಞೂ ರೆಸ್ಟ್ ತಗ, ಈಗ ರೆಸ್ಟ್ ತಗೊಂಡಷ್ಟು ಒಳ್ಳೇದು.
ಏನ್ರಿ ಮಾಡೋದು, ನಾನೇನು ಎದ್ದು ಓಡಾಡಂಗಿದ್ದೀನಿ, ಏನು ಮಾಡೋಂಗಿಲ್ಲ. ಮಂಚದ ಮೇಲೆ ಮನೆಗೆ ಮನೆ ನನ್ನ ಕೆಲಸ ಬಿಡಿ.